ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಡಾಕ್ಟರ್ ಶಿವರಾಮ ಕಾರಂತರವರ ಜನ್ಮದಿನಾಚರಣೆಯ ಸಲುವಾಗಿ ಅವರ ಕೃತಿಗಳನ್ನೇ ಈ ತಿಂಗಳ ಪೂರ್ತಿ ಪರಿಚಯಿಸುವ ಪ್ರಯತ್ನ. ಪುಸ್ತಕ ಪರಿಚಯ ಇಪ್ಪತ್ತು. ಕಾದಂಬರಿ ಬೆಟ್ಟದ ಜೀವ. ಲೇಖಕರು ಡಾಕ್ಟರ್ ಕೆ. ಶಿವರಾಮ ಕಾರಂತ. ಅಭಿಪ್ರಾಯ ಸ್ವಪ್ನವಂಶಿ. ಓದುತ್ತಿರುವವರು ಪ್ರಾಧ್ಯಾಪಕಿ ವಾಸ್ತುಶಿಲ್ಪ ವಿಭಾಗ ಸಿಂಧು ಜಗನ್ನಾಥ್. ಅಂದಿನ ಕಾಲದಲ್ಲಿ ಬರೆದ ಕಾರಂತಜ್ಜನವರ ಬೆಟ್ಟದ ಜೀವ ಬರೀ ಅಂದಿಗೇ ಮಾತ್ರವಲ್ಲದೆ ಇಂದಿಗೂ ಪ್ರಸ್ತುತವಾದ ಕಥೆಯಾಗಿದೆ. ಇದನ್ನು ಕತೆ ಎಂದರೆ ತಪ್ಪಾದೀತೇನೋ. ಲೇಖಕರು ಕಂಡ ವಾಸ್ತವತೆಯ ಬೆಳಕಿನಲ್ಲಿ ಉರಿಯುವ ದೀಪದಡಿಯ ಕತ್ತಲಂತೆ. ದೀಪದ ಬೆಳಕು ಎಷ್ಟು ನಿಜವೋ ಅದರಡಿಯ ಕತ್ತಲೂ ಅಷ್ಟೇ ನಿಜವಲ್ಲವೇ? ಇದಕ್ಕೆ ಉದಾಹರಣೆ ಗೋಪಾಲಯ್ಯನವರು. ಇಲ್ಲಿನ ಮುಖ್ಯ ಪಾತ್ರಧಾರಿ ಗೋಪಾಲಯ್ಯನವರ ವ್ಯಕ್ತಿತ್ವವು ಅಭೂತಪೂರ್ವವಾದುದು. ಮಲೆನಾಡಿನ ಪರಿಸರದ ಚಳಿ, ಜ್ವರ, ಕಾಡಿನ ವಾತಾವರಣ, ಹುಲಿ, ಕಾಟಿ, ಕಾಡಾನೆಗಳಿಗೆ ಜಗ್ಗದ ಶ್ರಮಜೀವ, ಗಟ್ಟಿಜೀವ ಈ ಬೆಟ್ಟದ ಜೀವ. ಅವರಷ್ಟೇ ಗಟ್ಟಿಗಿತ್ತಿ ಶಂಕರಿಯೂ ಸಹ. ಅಜ್ಜ ಮುತ್ತಜ್ಜನ ಕಾಲದಿಂದಲೂ ಕಾಡಿನ ನಡುವೆ ನೆಲೆಯೂರಿ ತೋಟಗದ್ದೆಗಳನ್ನು ಮಾಡಿ ಯಾವಾಗಲೋ ಒಮ್ಮೆ ಕಾಡಿನತ್ತ ಮುಖ ಮಾಡಿ ದಾರಿ ತಪ್ಪಿ ಬರುವ ಅಥವಾ ಇತರೆ ಕೆಲಸಗಳ ಮೇಲೆ ಬರುವ ಪರರನ್ನು ಆಧರಿಸಿ ಊಟಕ್ಕಿಟ್ಟು ಅಭ್ಯಂಜನ ಮಾಡಿಸಿ ಅವರನ್ನು ಆಪ್ತರನ್ನಾಗಿಸುವ ಗೋಪಾಲಯ್ಯನವರ ಕುಟುಂಬ ಆಶ್ಚರ್ಯ ತರಿಸಿದರೂ ಮನುಷ್ಯ ಸಂಘಜೀವಿ ಎಂಬ ನಿಜಕ್ಕೆ ಸಾಕ್ಷಿಯಾಗಿದ್ದಾರೆ. ಪ್ರಕೃತಿಯ ಹಸಿರು, ಅಡಿಕೆ ತೋಟಗಳು, ಕಬ್ಬಿನ ಗದ್ದೆಗಳು, ಜೊತೆಗೆ ಶೀತಲವೇ ಹಬೆಯಾಡಿಸುತ್ತಿರುವ ನದಿ, ಹಳ್ಳ, ಶಾಂತವಾದ ಹರಿದು ಸುತ್ತಲ ಅಲ್ಲೊಂದಿಲ್ಲೊಂದು ಗುಡ್ಡಗಳಂತಿರುವ ವಠಾರದ ಒಕ್ಕಲ ಮನೆಗಳ ಬೇಸಾಯಕ್ಕೆ ಜೀವಹನಿಸಿ ಮುಂದೆ ಸಾಗಿ ಅಬ್ಬಿಯಾಗಿ ಭೋರ್ಗರೆದು ಧುಮುಕುವ ನೋಟ, ಕಣ್ಣಿಗೆ ಕಾಣುವ ಸಣ್ಣ ಗುಡ್ಡಗಳನ್ನು ಸರಿಸಿ ನೋಡಿದಾಗ ಕಾಣುವ ಕುಮಾರ ಪರ್ವತ ಹಾಗೂ ಇತರ ಪರ್ವತಗಳು ಅಬ್ಬಾ ಒಂದೇ ಎರಡೇ. ಈ ಎಲ್ಲ ಸಮಸ್ತ ಪರಿಸರಕ್ಕೆ ಜೀವ ತುಂಬುವಷ್ಟು ಚುರುಕುತನದ ವ್ಯಕ್ತಿ ಗೋಪಾಲಯ್ಯನವರು. ಪ್ರಾಯ ಅರವತ್ತಾದರೂ ಇಪ್ಪತ್ತರ ಹರೆಯದಂತಹ ಹುರುಪು ಎಂತಹ ಎಳೆಯರನ್ನೂ ನಾಚಿಸುತ್ತದೆ. ಪುಸ್ತಕ ಓದಿ ಮುಚ್ಚಿಟ್ಟರೂ ಕೈಲಬೈಲು, ಅಲ್ಲಿನ ಅಡಿಕೆ ತೋಟ, ಕಾಟು ಮೂಲೆ, ಸುತ್ತ ತೋಡು, ಕಂಗಿನ ಮರಗಳ ನಡುವೆ ಸುಳಿದು ಸುಳಿದು ಬರುವ ಬೆಳಕಿನ ರವಿಕಿರಣಗಳು, ಬೆಟ್ಟದ ಚಿತ್ತಾರಗಳು ಕಣ್ಮುಂದೆಯೇ ಇರುವಂತೆ ಭಾಸವಾಗುತ್ತದೆ. ಪಟ್ಟಣದ ಜನರಿಗೆ ಇಂತಹ ಪ್ರಕೃತಿ ಪರಿಸರಗಳೇನೂ ಅಪರಿಚಿತವಲ್ಲ. ಪುಸ್ತಕಗಳಲ್ಲಿ, ಚಿತ್ರಗಳಲ್ಲಿ ಧಾರಾಳವಾಗಿ ಸವಿಯಬಹುದು. ಇವೆಲ್ಲವುಗಳ ಬಗೆಗಿನ ರಸದವಳದ ಜೊತೆಗೆ ಅಂತಹ ಪರಿಸರದಲ್ಲಿಯೇ ಹುಟ್ಟಿ ಬೆಳೆದು ಅಲ್ಲಿಯೇ ಒಂದು ನೆಲೆ ನಿಂತು ಸ್ವಂತ ಮಕ್ಕಳಿಲ್ಲದಿದ್ದರೂ ಒಕ್ಕಲು ಮಕ್ಕಳಲ್ಲಿ ತೋರುವ ಆದರತೆ, ಅನುಬಂಧಗಳು ಹಾಗೂ ಅದರಂತೆ ಗೋಪಾಲಯ್ಯನವರ ಜೀವನಾನುಭವದ ಮಾತುಗಳು ಎಲ್ಲವೂ ಕಾರಂತಜ್ಜನ ಮಾತುಗಳಲ್ಲಿ ಸಮೃದ್ಧಿಯಾಗಿವೆ.
ಪುಸ್ತಕವನ್ನು ಓದುವಾಗ ನಾವೇ ಅದರಲ್ಲೊಂದು ಭಾಗವೇನೋ ಅನ್ನಿಸಿಬಿಡುವಷ್ಟು ಆಪ್ತವಾಗಿ ಬಿಡುತ್ತೇವೆ. ಇಲ್ಲಿನ ಪ್ರತಿಯೊಂದು ಪಾತ್ರವೂ ಗೋಪಾಲಯ್ಯ, ಶಂಕರಿ, ನಾರಾಯಣ, ಲಕ್ಷ್ಮಿ, ಸಾವಿತ್ರಿ, ಸುಬ್ರಾಯ, ಎಂದೋ ಅಗಳಿದ ಮಗಳು ವಾಗ್ದೇವಿ, ಓದಲು ಹೋಗಿ ಹಿಂದಿರುಗಿ ಬಾರದ ಮಗ ಶಂಭು ಎಲ್ಲವೂ ಜೀವಕಳೆಯಿಂದ ತುಂಬಿವೆ. ಮಗ ಎಂದಾದರೂ ಹಿಂದಿರುಗಿ ಬಂದಾನೋ ಎಂಬ ಆಶೆಯ ಹೊತ್ತ ತಾಯಿಗೆ ಜೀವವಿದ್ದಷ್ಟೂ ಕಾಲ ಬದುಕಿರಲೇಬೇಕು ಎಂಬ ನಿಯಮ ಪಾಲಿಸುವಂತಹ ಹಂಬಲ. ಗೋಪಾಲಯ್ಯ ದಂಪತಿಗಳ ಕೊನೆಯಾಸೆ ಹೆತ್ತ ಮಗನನ್ನು ಕಡೆ ಬಾರಿಗೆ ನೋಡಬೇಕೆಂಬುದೇ ಇಲ್ಲಿನ ಜೀವಾಳದ ಎಳೆಯೆಂದರೆ ತಪ್ಪಾಗದೇನೋ. ಆ ಎಳೆ ಎಲ್ಲಿ ಕಡಿದು ತುಂಡಾಗುವುದೋ, ಕಡೆಗೂ ಮಗನ ಸುಳಿವು ಸಿಗುವುದೋ ಎಂಬ ಕಾತುರತೆಯಿಂದ ಓದಿಸಿಕೊಂಡು ಹೋಗುತ್ತದೆ. ಲೇಖಕರು ಶಂಭುವಿನ ನೆನಪುಗಳನ್ನು ಎಲ್ಲೋ ತೀರಾ ಹತ್ತಿರದಿಂದ ನೋಡಿದ, ಅಲ್ಲೇ ಎಲ್ಲೋ ತನ್ನ ಸುತ್ತ ಸುಳಿದಂತಹ ಭಾವನೆಗಳನ್ನು ಮರುಕಳಿಸಲು ಪ್ರಯತ್ನಪಟ್ಟು ಕಡೆಗೆ ಅವನ ಸುಳಿವು ಪಡೆಯುವಲ್ಲಿ ಸಫಲರಾದಾಗ ನಮಗೇ ತಿಳಿಯದಂತೆ ಮಗನ ಅಗಲಿಕೆಯಿಂದ ಹತ್ತಿ ಉರಿಯುತ್ತಿದ್ದ ಹೆತ್ತೊಡಲು ತಂಪಾಗಲೆಂಬ ನಿರಾಳವಾದ ನಿಟ್ಟುಸಿರು ಬಂದರೆ ಬೆಟ್ಟದ ಜೀವ ಓದಿದ್ದಕ್ಕೂ ಸಾರ್ಥಕವಾದಂತೆಯೇ ಸರಿ. ನಾಡಿನಿಂದ ಕಾಡಿಗೆ ನಿರಾಸಾಯವಾಗಿ ಮಾನಸಿಕವಾಗಿಯೇ ಸರಿ ಹೋಗಬಯಸುವವರಿಗೆ ಕಾರಂತಜ್ಜನವರ ಅದ್ಭುತ ಕೊಡುಗೆ ಈ ಬೆಟ್ಟದ ಜೀವ. ಓದಿ ಆನಂದಿಸಿ. ಧನ್ಯವಾದಗಳು.